ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. DLED ಕೋರ್ಸ್ಗಳಿಗೆ ಆನ್ಲೈನ್ ಮುಖಾಂತರವಾಗಿ ಅಪ್ಲಿಕೇಶನ್ ಕಾಲ್ಫರ್ ಮಾಡಿದರೆ, ಸೊ ಯಾರೆಲ್ಲ DLED ಕೋರ್ಸ್ನ ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥ ಆಂಬಿಷನ್ಸ್ ಇದೆಯೋ, ಸೊ ದಯಮಾಡಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮಗೆ ಅವಕಾಶ ಇದೆ. ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ. ಇದೊಂದು ಇನ್ಫಾರ್ಮೇಷನ್ ಭಾಳ ಸಂಕ್ಷಿಪ್ತವಾಗಿದೆ. ಫಸ್ಟ್ ಈಗ DLED ಕೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಬಗ್ಗೆ ಹೇಳಲಿಕ್ಕಿಂತ ಮುಂಚೆ ಈ DLED ಅಂದರೆ ಏನು ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. ಸೊ ವಿತಿನ್ 1 ಮಿನಿಟ್ನಲ್ಲಿ ನೋಡಿ ಇಲ್ಲಿದೆ ಇಲ್ಲಿ. So DLED stand for Diploma in Elementary Education. It's a 2-year diploma course designed to train teachers for primary and upper primary schools, equipping them with the skills and knowledge to teach young children effectively ಅಂತ ಇದೆ. ಸೊ 2 ವರ್ಷಗಳ ಅವಧಿಯ ಒಂದು ಕೋರ್ಸ್ ಇದು. ಅದರಲ್ಲಿ ಒಂದಷ್ಟು ಸ್ಕಿಲ್ಸ್ ಎಲ್ಲ ಇರುತ್ತದೆ. ಆ ಸ್ಕಿಲ್ಸ್ ಎಲ್ಲ ಈ ಒಂದು ಕೋರ್ಸಲ್ಲಿ ಕಲಿಸಲಾಗುತ್ತೆ. ಸೊ ಅದರಿಂದಾಗಿ ಏನಾಗುತ್ತೆ, ಅವರು ಟೀಚರ್ಸ್ ಆಗಿ ಹೊರಹೊಮ್ತು ಅಂತಂದಾಗ ಮಕ್ಕಳಿಗೆ ಪರಿಣಾಮಕಾರಿಯಾಗಿ ಆ ಬೋಧನೆಯನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಆ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕೋರ್ಸನ್ನು ಡಿಸೈನ್ ಮಾಡಿರುವಂಥದ್ದು. ಸೊ ಈಗ ವಿಚಾರಕ್ಕೆ ಬರೋಣ ಈಗ. ಸೊ ಇದೇನು ಕಾಲ್ಫರ್ ಆಗಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. ನೋಡಿ, ಎಲ್ಲಿ ಇದು DLED ಕೋರ್ಸ್ಗೆ ಅಪ್ಲಿಕೇಶನ್ ಕಾಲ್ಫರ್ ಮಾಡ್ತಿದ್ದಾರೆ ಅಂದರೆ ಕೊಪ್ಪಳ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ, ಮುನಿರಾಬಾದ್, 2025-26ನೇ ಸಾಲಿನ DLED ಕೋರ್ಸ್ಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಬಟ್ ಅಪ್ಲಿಕೇಶನ್ ಅವರಿಗೆ ಅವೈಲೇಬಲ್ ಆಗುವಂಥದ್ದು ಆನ್ಲೈನಲ್ಲಿ. ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ. ಎಲ್ಲಿ ಇದು? ಕೊಪ್ಪಳ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ. ಎಲ್ಲಿ ಬರುತ್ತೆ ಇದು? ಮುನಿರಾಬಾದ್. ಅಲ್ಲಿ ಈ DLED ಕೋರ್ಸ್ಗೆ ಅಪ್ಲಿಕೇಶನ್ನ ಇಲ್ಲಿ ಕಾಲ್ಫರ್ ಮಾಡಿರುವಂಥದ್ದು. DLED ಕೋರ್ಸಿನ ದಾಖಲಾತಿಗೆ ಅರ್ಜಿ ಸಲ್ಲಿಸ ಬಯಸ್ತಕ್ಕಂಥ ಅಭ್ಯರ್ಥಿಗಳು ಜೂನ್ 5ನೇ ತಾರೀಕು ಒಳಗಡೆ, ಇನ್ನೂ ಅವರಿಗೆ ತುಂಬ ಟೈಮ್ ಇದೆ. ಈಗ ಇವತ್ತು 15 ಅಂದರೆ ಇನ್ನೂ ಟೈಮ್ ಇದೆ. ಜೂನ್ 5ನೇ ತಾರೀಕು ಅಂದರೆ ಅಷ್ಟರೊಳಗಡೆ ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ, schooleducation.kr.nic.in ಅಂತ. ಆ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಪಡೆದು ತಮ್ಮ ವಿದ್ಯಾರ್ಹತೆ ದಾಖಲೆಗಳು ಮತ್ತು ಆಫ್ಲೈನ್ ಅರ್ಜಿಯೊಂದಿಗೆ ಕೊಪ್ಪಳ ಜಿಲ್ಲೆಯ ಮುನಿರಾಬಾದ್ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಡಯಟ್ ಪ್ರಾಚಾರ್ಯರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ವೆಬ್ಸೈಟ್ ಮುಖಾಂತರವಾಗಿ ಅಪ್ಲಿಕೇಶನ್ ಪಡ್ಕೊಂಡು, ಸೊ ಅರ್ಜಿಯ ಜೊತೆಗೆ ಎಲ್ಲವನ್ನ ಫಿಲ್ ಮಾಡಿ ನಿಮ್ಮ ವಿದ್ಯಾರ್ಹತೆಯ ಎಲ್ಲ ದಾಖಲೆಗಳನ್ನ ನೀವು ತಗೊಂಡು ಏನು ಮಾಡಬೇಕು, ಅಲ್ಲಿ ಡಯಟ್ ಪ್ರಾಚಾರ್ಯರಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇಲ್ಲಿ ಅವರು ಹೇಳಿರುವಂಥದ್ದು. ಹಾಗಾಗಿ ವೆಬ್ಸೈಟ್ ಮುಖಾಂತರನೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಬೇಕು. ಇನ್ ಕೇಸ್ ಸಾಧ್ಯ ಆದರೆ ನಾನೇ ಬ್ರೌಸ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲ್ ಇದೆಯಲ್ಲ, ಅಲ್ಲಿಗೆ ನಾನು ಶೇರ್ ಮಾಡ್ತೀನಿ. ನೀವು ಅಲ್ಲಿಂದ ಅದನ್ನು ಪ್ರಿಂಟನ್ನು ತಗೊಳ್ಬೋದು. ಅರ್ಜಿ ಶುಲ್ಕದ ವಿವರ ಅಂತ ಹೇಳಿದ್ದಾರೆ. ಸೊ ಫೀಸ್ ಎಷ್ಟಾಗುತ್ತೆ, ಏನು ಕತೆ ಅಂತ. ಪರಿಶಿಷ್ಟ ಜಾತಿ ಮತ್ತು ಆ ಅಭ್ಯರ್ಥಿಗಳಿಗೆ 50 ರೂಪಾಯಿ ಇದೆ. ಇತರೆ ಅಭ್ಯರ್ಥಿಗಳು 150 ರೂಪಾಯಿಯನ್ನು ಪೇ ಮಾಡಬೇಕಾಗುತ್ತೆ. ಸೊ DDಯನ್ನು ಭಾರತೀಯ ಸ್ಟೇಟ್ ಬ್ಯಾಂಕ್ ಅಲ್ಲಿ ಜಾಯಿಂಟ್ ಡೈರೆಕ್ಟರ್ CSC Bangalore ಅಂತ ಅವರ ಹೆಸರಲ್ಲಿ DDಯನ್ನು ತೆಗಿಬೇಕಾಗತ್ತೆ. ಯೂಶಲಿ ಎಲ್ಲ ರೆಗ್ಯುಲರ್ ಟೀಚಿಂಗ್ ಕೋರ್ಸ್ಗೆಲ್ಲ DDಯನ್ನು ತೆಗಿಬೇಕಾಗತ್ತೆ, ಅದಕ್ಕೊಂದು ಪೇಮೆಂಟ್ ಅಂತ ಮಾಡಿರ್ತಾರೆ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಸೊ 50 ರುಪೀಸ್ ಫಾರ್ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ, ಇನ್ನು ಬೇರೆ ಅಭ್ಯರ್ಥಿಗಳಿಗೆ 150 ರೂಪಾಯಿ DDಯನ್ನು ಹೇಳಿದ್ದಾರೆ. ಸೊ ಯಾರ ಹೆಸರಲ್ಲಿ? State Bank of India joint director CSC Bangalore ಅವರ ನೇಮಲ್ಲಿ. ಸೊ ಹೆಚ್ಚಿನ ಮಾಹಿತಿಗೆ ಏನ್ಬಿಟ್ಟು ಒಂದಷ್ಟು ನಂಬರ್ಸ್ ಕೊಟ್ಟಿದ್ದಾರೆ ಇಲ್ಲಿ. 9113264259 ಅಂತಿದೆ ನೋಡಿ. ಮತ್ತೊಂದು ಮೊಬೈಲ್ ಸಂಖ್ಯೆ 9743697680. ಇದಕ್ಕೆ ಸಂಪರ್ಕ ಮಾಡ್ಬೋದು ಅಂತ ಮುನಿರಾಬಾದ್ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಪ್ರಾಚಾರ್ಯರು ಹಾಗೂ ಉಪನಿರ್ದೇಶಕರು ಈ ಮೂಲಕ ಈ ಒಂದು ಪ್ರಕಟಣೆಯಲ್ಲಿ ಅವರು ತಿಳಿಸಿರುವಂಥದ್ದು. ಸೊ ಆ ಭಾಗದವರು ಯಾರಿಗೆಲ್ಲ DLED ಕೋರ್ಸನ್ನು ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥ ಇಚ್ಛೆ ಇದೆಯೋ, ಸೊ ಜೂನ್ 5ನೇ ತಾರೀಕು ಒಳಗಡೆ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಒಂದು ವಿಳಾಸಕ್ಕೆ, ಈಗ ನಾನು ಹೇಳಿದ್ದಲ್ಲ ನಿಮಗೆ, ಆ ಪ್ರಾಚಾರ್ಯರಿಗೆ ಸಬ್ಮಿಟ್ ಮಾಡಲಿಕ್ಕೆ ಅವರು ಹೇಳಿದ್ದಾರೆ. ಸೊ ದಯಮಾಡಿ ಸಾಧ್ಯ ಆದರೆ ಬೇಗ ಅಪ್ಲಿಕೇಶನ್ ತಗೊಳ್ಳಿ, ಇಲ್ಲಾಂದರೆ ನಾನೇ ಬ್ರೌಸ್ ಮಾಡಿ ಆವಾಗಲೇ ಹೇಳಿದಾಗೆ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ನೀವು ಅಲ್ಲಿ ಅದನ್ನು PDF download ಮಾಡಿಕೊಂಡು ಅದನ್ನು ಫಿಲ್ ಮಾಡಿ ನಿಮ್ಮ ಎಲ್ಲ ವಿದ್ಯಾರ್ಹತೆಯ ದಾಖಲೆಗಳನ್ನು ಅದಕ್ಕೆ ಅಟ್ಯಾಚ್ ಮಾಡಿ ನೀವು ಅದನ್ನು ಸಬ್ಮಿಟ್ ಮಾಡ್ಬೋದು. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದಂಥ ವಿಡಿಯೋನ ವಾಚ್ ಮಾಡೋದಕ್ಕೆ.